ನಮಸ್ತೆ. ಜಾತಕ ಕುಂಡಲಿಯಲ್ಲಿ ಯೋಗಗಳು ಹಂಸಯೋಗ ಇದ್ದರೆ ನಿಮ್ಮ ಜಾತಕ ನೋಡಿಕೊಳ್ಳಿ. ಅಂದರೆ ಗುರುವಿನಿಂದ ಇದು ಬರುತ್ತದೆ. ಇದು ಗುರುವಿನಿಂದ ಆಗುವ ಯೋಗ. ಸ್ವಕ್ಷೇತ್ರದಲ್ಲಿ ಅಂದರೆ ಧನು ಅಥವಾ ಮೀನದಲ್ಲಿ ಇರಬೇಕು, ಇಲ್ಲ ಉಚ್ಚನಾಗಿ ಕರ್ಕದಲ್ಲಿ ಇರಬೇಕು. ಆಗ ಗುರು ಕೇಂದ್ರದಲ್ಲಿ ಇದ್ದರೆ ಆಧ್ಯಾತ್ಮಿಕ ಯೋಗ ಬರುತ್ತದೆ. ಆ ವ್ಯಕ್ತಿತ್ವ ಚೆನ್ನಾಗಿರುತ್ತದೆ, ಪರಿಶುದ್ಧ ಮನಸ್ಸು ಇರುತ್ತದೆ. ಶಶಯೋಗ ಶನಿಯಿಂದ ಆಗುತ್ತದೆ. ಶನಿ ಸ್ವಕ್ಷೇತ್ರ ಅಂದರೆ ಮಕರ ಕುಂಭದಲ್ಲಿ ಇರಬೇಕು ಅಥವಾ ಉಚ್ಚನಾಗಿರಬೇಕು ತುಲದಲ್ಲಿ. ಇವರು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಪಡೆಯುತ್ತಾರೆ, ಲಕ್ಷಗಟ್ಟಲೆ ಸಂಪಾದನೆಯೂ ಮಾಡುತ್ತಾರೆ, ಸುಖವಂತರೂ ಆಗುತ್ತಾರೆ. ಆದರೆ ಕೆಟ್ಟ ಬುದ್ಧಿಯನ್ನು ಕೊಡುತ್ತಾನೆ. ಅಮಲ ಯೋಗ ಲಗ್ನದಿಂದಾಗಲಿ ಅಂದರೆ ಒಂದನೇ ಮನೆಯಿಂದಾಗಲಿ ಅಥವಾ ಚಂದ್ರನಿಂದಾಗಲಿ 10ರಲ್ಲಿ ಶುಭಗ್ರಹ ಇರಬೇಕು. ಇವರ ವ್ಯಕ್ತಿತ್ವ ಶೀಲ ಚೆನ್ನಾಗಿರುತ್ತದೆ, ಭಾಗ್ಯವಂತರೂ ಆಗಿರುತ್ತಾರೆ, ಕೀರ್ತಿವಂತರೂ ಆಗ್ತಾರೆ. ಶುಭಗ್ರಹ ಇದ್ದರೆ ತುಂಬ ಸಂಪತ್ತನ್ನು ಕೊಡುತ್ತಾನೆ. ಅಶುಭ ಇದ್ದರೆ ಕೆಟ್ಟ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡುತ್ತಾರೆ. ಆದಿಯೋಗ ಇದೊಂದು ರಾಜಯೋಗ ಅಂತಲೇ ಹೇಳಬಹುದು. ಇದು ಯೋಗ ಉಂಟಾಗಲು ಚಂದ್ರನಿಂದ 6ರಲ್ಲಿ, ಸಪ್ತಮ ಅಂದರೆ 7ರಲ್ಲಿ ಅಥವಾ 8ರಲ್ಲಿ ಗ್ರಹ ಇರಬೇಕು. ಇವರು ಶತ್ರುಗಳನ್ನು ಸೋಲಿಸುತ್ತಾರೆ. ನಂಬಿಕೆ ಅರ್ಹ ವ್ಯಕ್ತಿತ್ವ, ತುಂಬ ವಿನಯವಂತರು ಆಗಿರ್ತಾರೆ, ರಾಜಕೀಯದಲ್ಲಿ ಪ್ರಭಾವಶಾಲಿ ಆಗಿರ್ತಾರೆ. ಇವರಿಗೆ ಆರೋಗ್ಯವಂತ ಜೀವನ ಮತ್ತು ಶ್ರೀಮಂತಿಕೆ ಬರುತ್ತದೆ, ಸುಖ ಜೀವನ ನಡೆಸುತ್ತಾರೆ.